ಸಮಾಜದಲ್ಲಿ ನಮ್ಮತನ ಎಂಬ ಸತ್ವವನ್ನು ಜಾಗೃತಗೊಳಿಸಿ ಸ್ವಗೌರವದ ಮೂಲಕ ಸ್ವಾವಲಂಬನೆಯನ್ನ ಸಾಧಿಸಲು ಪ್ರೇರಣಾದಾಯಿ ಉದಾತ್ತ ಚಿಂತನೆಯೇ ಸ್ವದೇಶಿ ಚಿಂತನೆ. ಈ ಸ್ವದೇಶಿ ಚಿಂತನೆಯು ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲೂ ಪ್ರಮುಖ ಪಾತ್ರ ವಹಿಸಿತ್ತು. ಇಂಥ ಸ್ವದೇಶಿ ಚಿಂತನೆಯನ್ನ ಸಮಾಜದಲ್ಲಿ ಜಾಗೃತಗೊಳಿಸಲು ಅವಿರತವಾಗಿ ಶ್ರಮಿಸುತ್ತಿರುವ ಸಂಘಟನೆಯೇ ಸ್ವದೇಶಿ ಜಾಗರಣ ಮಂಚ್. ಸ್ವದೇಶಿ ಚಿಂತನೆಯ ವಿವಿಧ ಆಯಾಮಗಳನ್ನು ಸಮಾಜದ ನಡುವೆ ಬಿತ್ತುತ್ತಾ ಜನರಲ್ಲಿ ದೇಶೀಯ ಚಿಂತನೆಯನ್ನು ಜಾಗೃತಗೊಳಿಸುವ, ವಿವಿಧ ಮೇಳಗಳ ಮೂಲಕ ಸ್ಥಳೀಯ ಉತ್ಪನ್ನಗಳ ಬಲವರ್ಧನೆಗೊಳಿಸುವ, ಸ್ಥಳೀಯ ಚಿಂತನೆಗಳನ್ನು ಜನರ ಮುಂದಿಡುವ ಕೆಲಸವನ್ನು ಸ್ವದೇಶಿ ಜಾಗರಣ ಮಂಚ್ ಅನೇಕ ವರ್ಷಗಳಿಂದ ಮಾಡುತ್ತಾ ಬಂದಿದೆ. ಸ್ವದೇಶಿ ಜಾಗರಣ ಮಂಚ್ ಕರ್ನಾಟಕದ ವತಿಯಿಂದ ಈ ಬಾರಿ ಸ್ವಾವಲಂಬನೆಯ ಪರಿಕಲ್ಪನೆ ಎಂಬ ಹೆಸರಿನ ಅಡಿಯಲ್ಲಿ ಸ್ವದೇಶಿ ಮೇಳ ಕಾರ್ಯಕ್ರಮವು ಇದೇ ಫೆಬ್ರವರಿ ತಿಂಗಳ ಐದನೇ ತಾರೀಖಿನಿಂದ ಒಂಬತ್ತನೇ ತಾರೀಖಿನವರೆಗೆ ಕಲ್ಲೂರು ಲೇಔಟ್, ಹೊಸಕೋಟೆ ಹಿಂಭಾಗ, ವಿದ್ಯಾನಗರ, ಹುಬ್ಬಳ್ಳಿಯಲ್ಲಿ ನಡೆಯಲಿದ್ದು, ಸ್ವದೇಶಿ ಉತ್ಪನ್ನಗಳ ಪ್ರದರ್ಶನ, ಮಾರಾಟ ಸೇರಿದಂತೆ ವಿವಿಧ ಗೋಷ್ಠಿಗಳು ನಡೆಯಲಿವೆ. ಈ ಸ್ವದೇಶಿ ಮೇಳದ ಸಾರ್ವಜನಿಕ ಉದ್ಘಾಟನಾ ಕಾರ್ಯಕ್ರಮವು ಫೆಬ್ರವರಿ ಐದರಂದು ನಡೆಯಲಿದ್ದು, ಅನಂತರ ವಿವಿಧ ಗೋಷ್ಠಿಗಳು, ಆರೋಗ್ಯ ಶಿಬಿರಗಳು ಅದೇ ವೇದಿಕೆಯಲ್ಲಿ ನಡೆಯಲಿದೆ. ಫೆಬ್ರವರಿ ಆರರಂದು ಮಹಿಳಾ ಸಮಾವೇಶ, ತಾರಸಿ ತೋಟ ತರಬೇತಿ ಕಾರ್ಯಾಗಾರ, ಫೆಬ್ರವರಿ ಏಳರಂದು ಆಯುರ್ವೇದ ಆರೋಗ್ಯ ಶಿಬಿರ, ಕಾಲೇಜು ವಿದ್ಯಾರ್ಥಿಗಳೊಂದಿಗೆ ಸಂವಾದ, ಫೆಬ್ರವರಿ ಎಂಟರಂದು ಕುಟುಂಬ ಪ್ರಬೋಧನ ಕಾರ್ಯಕ್ರಮ, ನಿತ್ಯ ಬಳಕೆ ವಸ್ತುಗಳ ತಯಾರಿಕಾ ಶಿಬಿರ, ಫೆಬ್ರವರಿ ಒಂಬತ್ತರಂದು ರೈತರೊಂದಿಗೆ ಸಂವಾದ ಕಾರ್ಯಕ್ರಮ, ಫೆಬ್ರವರಿ ಐದರಿಂದ ಒಂಬತ್ತರವರೆಗೆ ಪಂಚಗವ್ಯ ಚಿಕಿತ್ಸಾ ಶಿಬಿರ ನಡೆಯಲಿದೆ. ಈ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಸಜ್ಜನ ಬಂಧುಗಳು, ಮಾತಾ ಭಗಿನಿಯರು ಭಾಗವಹಿಸಿ ಸ್ವದೇಶಿಯುಕ್ತ ಜೀವನಕ್ಕೆ ಪ್ರೇರಣೆಯಾಗುವ ವಿಚಾರಗಳನ್ನು ಪಡೆದುಕೊಳ್ಳಬೇಕಾಗಿ ವಿನಮ್ರವಾಗಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ.